ಸತ್ಯವನ್ನ ಹೇಳೋ ಬದಲು ಬೇಕಾಬಿಟ್ಟಿ ಸುಳ್ಳು ಅಂಕಿ ಸಂಖ್ಯೆಗಳನ್ನ ಇಡ್ತಾ ಕೋಮುವಾದಿ ಭಯ ಹುಟ್ಟಿಸೋದ್ರಲ್ಲಿ ಭಾರತದ ಗೃಹ ಮಂತ್ರಿ ತೊಡಗಿರೋದು ಯಾಕೆ? ಲಕ್ಷಾಂತರ ಒಳನುಸುಳುಕೋರರು ಭಾರತವನ್ನ ಪ್ರವೇಶಿಸಿದ್ದಾರೆ ಅಂತ ಅಮಿತ್ ಶಾ ಭಾವಿಸೋದಾದ್ರೆ, ಅವರು 6 ವರ್ಷಗಳಿಗೂ ಹೆಚ್ಚು ಕಾಲ ಗೃಹ ಸಚಿವರಾಗಿ ತಮ್ಮ ವೈಫಲ್ಯವನ್ನ ತಾವೇ ಒಪ್ಕೊಳ್ತಾ ಇದ್ದಾರಾ? ಮುಸ್ಲಿಂ ಫಲವತ್ತತೆಯ ದರ ಹಿಂದೂಗಳಿಗಿಂತ ವೇಗವಾಗಿ ಕುಸಿತಾ ಇದೆ ಅಂತ ಅವ್ರದೇ ಸರ್ಕಾರದ ಡೇಟಾ ಹೇಳ್ತಾ ಇರುವಾಗ ಮುಸ್ಲಿಂ ಜನಸಂಖ್ಯೆಯ ಕುರಿತ ಈ ಪ್ರೊಪಗಂಡವನ್ನ ಯಾಕೆ ಹರಡಲಾಗ್ತಾ ಇದೆ? ಮುಂದಿನ ಚುನಾವಣೆಗೂ ಮೊದಲು ಲಕ್ಷಾಂತರ ಮುಸ್ಲಿಂ ಮತದಾರರನ್ನ ಅಳಿಸಿ ಹಾಕುವಂತ ಹುನ್ನಾರ ಇದಾಗಿದೆಯಾ? ತನ್ನದೇ ನಾಗರಿಕರನ್ನ ಒಳನುಸುಳುಕೋರರು ಅಂತ ಬ್ರ್ಯಾಂಡ್ ಮಾಡೋ ಮೂಲಕ ಭಾರತದ ಜಾತ್ಯತೀತ ಹಂದರವನ್ನೇ ಈ ಸರ್ಕಾರ ಹಾಳುಗೆಡ್ತಾ ಇಲ್ವಾ? ಮೊನ್ನೆ ಈ ದೇಶದ ಗೃಹ ಸಚಿವ ಅಮಿತ್ ಶಾ ನೀಡಿರುವಂತಹ ಹೇಳಿಕೆ ಅದೆಷ್ಟು ದೊಡ್ಡ ಸುಳ್ಳು. ಗೃಹ ಸಚಿವರಿಂದಾನೇ ಅಂತ ಹೇಳಿಕೆ ಅದೆಷ್ಟು ಅಪಾಯಕಾರಿ. ಹಾಗೆ ಇಂಥ ಹಸಿ ಹಸಿ ಸುಳ್ಳು ಹೇಳುವಂತಹ ಅನಿವಾರ್ಯತೆ ಇಷ್ಟೊಂದು ಪ್ರಭಾವಿಗಳಿಗೆ ಯಾಕೆ ಉಂಟಾಗಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.